ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನೋಡ್ತಿರ್ಬೋದ್ರಿ, ಸಮುದ್ರನ್ಯಾಗ ಬೆಳಗು ಮುಂಜಾನೆ 6 ಗಂಟೆ ಆಗೇತಿ, ಸೂರ್ಯೋದಯ ಆಗಾಕತೈತಿ. ನೋಡ್ತಿರ್ಬೋದು, ಸಮುದ್ರ ಯಾವ ರೀತಿ ಕಾಣ್ತೈತಿ ನೀವು ನೋಡ್ಲಿ ಅಂತ ತೋರಿಸ್ಬಿಡ್ತೀನಿ ನೋಡ್ರಿ. ನೋಡ್ರಿ, ಬೆಳಗು ಮುಂಜಾನೆ 6 ಗಂಟೆ ಆಗೈತಿ. ನಾನು ಸ್ಟ್ರೆಚ್ ಕ್ಲಾಸು ಮುಂಜಾನೆ ತಗೋತೀನಿ. ಹಂಗ ಹೊರಗೆ ಬಂದು ಇನಿಕ್ ಹಾಕಿ ನೋಡಿದ್ರ ಫುಲ್ ಅನಾಹುತ ವ್ಯೂ ಕಾಣಕತ್ತಿತ್ತು. ನೀವು ನೋಡ್ಲ ಅಂತ ತೋರಿಸ್ಬಿಟ್ಟೆ. ನೋಡ್ತಿರ್ಬೋದು, ಮುಂಜಾನೆ ಹಾಳು ಮಕ್ಕದ್ಲಿ ಏನು ವಿಡಿಯೋ ಮಾಡಾಕತ್ತಿಲ್ಲ ಅಂತ ಮನಸ್ಸಿನಾಗ ಬೈಬ್ಯಾಡ್ರಿ ನನಗೆ. ನೀವು ನೋಡ್ಲಿ ಅಂತ ತೋರ್ಸಾಕತ್ತೀನಿ. ಗಲ್ಫ್ ಆಫ್ ಅಲಾಸ್ಕಾ ಒಳಗೆ ನಮ್ಮ ಶಿಪ್ಪು ಹೊಂಟೈತಿ. ಈಗ ನಾವು ಈಗ ಎಲ್ಲಿ ಹೊಂಟಿವಪ್ಪ ಅಂತಂದ್ರೆ ಅಲಾಸ್ಕಾಗ ಹೊಂಟೀವಿ. ಅಲ್ಲಿ ನೋಡ್ತಿರ್ಬೋದು, ಮುಂಜಾನೆ ಜಾಗಿಂಗ್ ಮಾಡೋರು ಜಾಗಿಂಗ್ ಮಾಡ್ತಿರ್ತಾರ, ವಾಕಿಂಗ್ ಮಾಡೋರು ಮಾಡ್ತಿರ್ತಾರ, ಗೆಸ್ಟ್ಗಳು ಹೊರಗೆ ಬಂದು ಫೋಟೋ ಗಿಟೋ ಹೊಡ್ಕೋತಿರ್ತಾರ. 10 ನಿಮಿಷನಾಗ ಇಡೀ ಕ್ಲೈಮೇಟ್ ಚೇಂಜ್ ಆಗಿಬಿಡ್ತ್ರಿ. ಮತ್ತೆ ಮಳಿ ಬರಂಗ ಆಗಾಕತ್ ಬಿಡ್ತಿ. ಯಾಕಪ್ಪ ಅಂತಾರೆ ಈ ಓಷನ್ ಒಳಗೆ ಬರೇ ಮಳಿ ಬರ್ತೈತಿ. ಅಲ್ಲಿ ದೂರ ಒಳಗ ಇನ್ನೊಂದು ಶಿಪ್ ಹೊಂಟೈತಿ ನೋಡ್ರಿ. ಅದು ಅಲಾಸ್ಕಾದಿಂದ ಹೊಳ್ಳಿ ಅಮೆರಿಕಾ ಕಡೆ ಹೊಂಟೈತಿ, ನಾವು ಅಲಾಸ್ಕಾ ಕಡೆ ಹೊಂಟಿವಂತ ನೋಡ್ರಿ. ಆ ಶಿಪ್ಪಿನ ಮೇಲೆ ಸೂರ್ಯನ ಕಿರಣ ಬಿದ್ದಾಗ ಯಾವ ರೀತಿ ಕಾಣ್ತೈತಿ, ಎಷ್ಟು ಮನಮೋಹಕ ಸುಂದರವಾದ ದೃಶ್ಯ ಐತಿ, ನೀವು ನೋಡ್ಲಿ ಅಂತ ತೋರ್ಸಾಕತ್ತೀನಿ. ಹಂಗ ಇನ್ನೂ ಫಿಟ್ ಕರುನಾಡು ಪೇಜ್ನ ಇನ್ನೂ ಫಾಲೋ ಮಾಡ್ಲಪ್ಪ ಅಂತಂದ್ರೆ ಫಾಲೋ ಮಾಡ್ರಿ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ.